ಒಂದು ಬಾಕ್ಸ್ ಕೊಡ್ರಣ ಬಡವರು.
ಇದು ಮಕ್ಳಿಗೆ ಮಾತ್ರ ಕಣಣ್ಣ.
ಅಣ್ಣ, ಮಕ್ಳು ಮಾಡೋರ್ಗೇನು ಇಲ್ವೇನಣ್ಣ?
ಸರ್ ಕೊಡ್ರಿ ಸರ್, ಎರಡು ಮಾಡವನೆ ಮೂರನೇದು ಮಾಡಲಿ.
ನೋಡ್ರಣ.
ಫಾಲೋವರ್ಸೇ ನಮ್ಮ ಕಣ್ಣು, ನಾವು ತಿಂತಾ ಇದ್ದೀವಿ ಹಣ್ಣು, ನಮ್ಮ ಹುಡ್ಗಂಗೆ ಸಿಗ್ತಾ ಇಲ್ಲ ಹೆಣ್ಣು.
ಹೊಡೆದಾದ್ರೆ ಯಾಕಲ್ಲ ಹಿಂಗ್ ಮನೋಜ ಕೊಡ್ತಿರ್ಲ.
ಅಂತಮ್ಮ, ಇವತ್ತು ಸ್ಪೆಷಲ್ ಏನು?
ತರಾವರಿ fruit salad.
ನಮ್ಮ ಹಳ್ಳಿನೇ ಅಂದ, ನಮ್ಮ ಹಳ್ಳಿ ಅಡ್ಗೆನು ಚಂದ.
ಬಾಗುರು ನಮ್ಮಳ್ಳಿಗೆ.
ನೀನು ಇಟ್ಕೊಂಡು ಮಾಡ್ಲಾತಾಗೆ.
ಕರ್ಬೂಜ ಹಣ್ಣು, ಅನಾನಸ್, ಪರಂಗಿ ಹಣ್ಣು, ಡ್ರ್ಯಾಗನ್ fruit. ಕಿತ್ಲೆ ಹಣ್ಣು 30 ವರ್ಷ ಆಗಿದ್ರು ಮನೆಯಣ್ಣಗೆ ಸಿಕ್ಕಿಲ್ಲ ಮದುವೆ ಹೆಣ್ಣು.
ಇದು ಯಾವ್ದು ಊರು? ಇದು ಕಾಮಿಡಿ ನೋಡಿ, ಕಿತ್ಲೆ ಹಣ್ಣು ಇವ್ನು 30 ವರ್ಷ
30 ವರ್ಷ ಆದ್ರೂ ಸಿಕ್ಕಿಲ್ಲ ಅವನಿಗೆ ಹೆಣ್ಣು.
ಮೂಸಂಬಿ,
ದಾಳಿಂಬೆ, ಸೇಬು, ಬನಾನಾ.
ಕನ್ನಡದಲ್ಲಿ ಏನಂತಾರೆ?
ಬಾಳೆಹಣ್ಣು, ಕಿವಿ ಹಣ್ಣು,
ಜೇನುತುಪ್ಪ.
40 ಡಿಗ್ರಿ ಬಿಸಿಲೈತೆ. ಅದಕ್ಕೆ ಇವತ್ತು ವಿಶೇಷವಾಗಿ ಹಣ್ಣನ್ನು ನಮ್ಮ ಕನ್ನಡ ಪಾಕಶಾಲಾ ಬಳಗದ ವತಿಯಿಂದ ಎಲ್ಲ ನಮ್ಮ ಆತ್ಮೀಯ ಯುವಕ ಮಿತ್ರರು ಹುಡುಗರಿಗೆ ಫ್ರೂಟ್ ಸಲಾಡ್ನ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದು. ಅದಕ್ಕೆ ಈ ಒಂದು ಕಾರ್ಯರೂಪವನ್ನು ಎಲ್ಲರೂ ಕೈ ಜೋಡಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇದು ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಮಾಡುವಂಥ ಶಕ್ತಿನ ಭಗವಂತ ಕೊಡಲಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಅಣ್ಣ ಏನಣ್ಣ ಹಣ್ಣೆಲ್ಲ ತುಂಬ್ತಾ ಇದ್ದೀರಾ?
ಅಯ್ಯೋ ಮಕ್ಕಳು ಕೂಡ ಕಣೋಣ, ಪಾಪ ಬಿಸಿಲಲ್ವಾ.
ಅಣ್ಣ ನಮ್ಗೇನು ಕೊಡಲ್ವಾ ಅಣ್ಣ? ನಮ್ಗೊಂದು ಬಾಕ್ಸ್ ಕೊಡ್ರಣ್ಣ ಬಡವರು.
ಇದು ಮಕ್ಳಿಗೆ ಮಾತ್ರ ಕಣೋಣ, ಮಕ್ಕಳು
ಅಣ್ಣ ಮಕ್ಳು ಮಾಡೋರ್ಗೇನು ಇಲ್ವೇನಣ್ಣ?
ನಿಮ್ಗೆ ಲಾಸ್ಟಲ್ಲಿ ಕೊಡ್ತೀವಿ,
ಅಣ್ಣ ಬರೀ ಮಕ್ಳು ಕೊಟ್ರೆ ಮಕ್ಳು ಮಾಡೋರ್ಗು ಕೊಡ್ಬೇಕಲ್ವೇನಣ್ಣ?
ಕೊಡೋಣ ಬನ್ರಿ, ನಿಮ್ಗಿಲ್ದೇ ಇದ್ದದ್ದ.
ಸಾರ್ ಕೊಡ್ರಿ ಸಾರ್, ಎರಡು ಮಾಡವನೆ ಮೂರನೇದು ಮಾಡಲಿ.
ನೋಡ್ರಣ್ಣ.
ಮೂರನೇ ಮಾಡ್ತೀನಿ.
ಒಂದೊಂದು ಎಲೆ ಹಾಕೊಂಡು ನೀವು ಯಾಕೆ ಎರಡೆರಡು ಎಲೆ ಹಾಕೊಂಡಿದ್ದೀರಿ?
ಎರ್ದೋಗೈತೆ ಕಣೋ, ಅದಕ್ಕೆ
ಜೋರಾಗಿ ಬರಲಿ ಅಂತ ತಾನೇ.
ಹೊಡೆದಾಕ್ಬಿಡ್ತೀನಿ ನಿಂಗೆ. ಹಾಂ ಸರಿ ಸರಿ ಬಿಡು.
ನಾ ಮಾಂಸನೂ ಬಿಡಲ್ಲ, ಈ ವೆಜ್ಜು ಬಿಡಲ್ವಲ್ಲಪ್ಪ.
ಆರೋಗ್ಯಕ್ಕೆ ಒಳ್ಳೇದಾಗೋದು ಯಾವುದು ಬಿಡೋದಿಲ್ಲ.
ಇಷ್ಟು ದಿನ ನಾನ್ ವೆಜ್ ಮಾಡ್ತಿದ್ದೋ, ಸ್ವಲ್ಪ ಬಿಸಿಲುಗಾಲ ಜಾಸ್ತಿ ಇರೋದ್ರಿಂದ fruit salad ಮಾಡಿದ್ದೀವಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತಂಪಾಗಿರಲಿ. ಪುಟಾಣಿ ಮಕ್ಕಳನ್ನೆಲ್ಲ ಕರ್ಕೊಬಂದಿದ್ದೋ, ಅದ್ಭುತವಾಗಿದೆ, ಸೂಪರು.
ಮಟನ್ ಚಿಕನ್ ಏನು ತಿಂತೀರ, ಹಣ್ಣು ತಿನ್ನಿ, ಆರೋಗ್ಯಕ್ಕೆ ಒಳ್ಳೇದು.
ಏನಂತೀರ?
ಇವಾಗ ತಂಪು ಮಾಡ್ಕೊಳ್ಳಿ.
ಬೀಜ ಕಿತ್ತಳೆಂದು ಎಲ್ಲ ಹಣ್ಣು ಮಿಕ್ಸ್ ಮಾಡಿರೋದಕ್ಕೆ ಸೂಪರ್ ಟೇಸ್ಟ್ ಬರ್ತದೆ. ಫಾಲೋವರ್ಸೇ ನಮ್ಮ ಕಣ್ಣು, ನಾವು ತಿಂತಾ ಇದ್ದೀವಿ ಹಣ್ಣು, ನಮ್ಮ ಹುಡ್ಗಂಗೆ ಸಿಗ್ತಾ ಇಲ್ಲ ಹೆಣ್ಣು.
ಹೊಡೆದಾದ್ರೆ ಯಾಕ್ರಲ್ಲ ಹಿಂಗ್ ಮನೋಜ ಕೊಡ್ತಿರಲ್ಲ.
ದಿನ ನಾವು ರೋಡ್ ಸೈಡಲ್ಲಿ ತಿಂತಾಯಿದ್ದೋ, ಜೇನುತುಪ್ಪ ಹಾಕಿ ಒಳ್ಳೆ ತುಂಬ ಅದ್ಭುತವಾಗಿ ಮಾಡಿದ್ದಾರೆ, ತುಂಬ ಸಖತ್ತಾಗೈತೆ. ತಿಂತಾಯಿದ್ರೆ ಒನ್ ಮೋರ್ ಒನ್ ಮೋರ್ ಅಂತ ಇರಬೇಕು, ಆ ಥರ ಮೂಡಿ ಬಂದೈತೆ.
ಬಿಸಿಲಿಗೆ ಹಣ್ಣು ಮಾಡ್ಕೊ ಒಂದು ಕೊಟ್ಟಿ.
ಅಂತಮ್ಮ ಇವತ್ತು ಹೆಂಗಿತ್ತು ರೆಸಿಪಿ?
ಇವತ್ ಮಾಡಿದ್ದು ತರಾವರಿ ಹಣ್ಣು.
ನಮ್ ಕಣ್ಣು.